3 ಬಾರಿ ನಿಮ್ಮ ಪ್ರತಿನಿಧಿಯಾಗಿ ವಿಧಾನಸಭೆಗೆ ಹೋಗ್ತಕ್ಕಂಥ ಅವಕಾಶ ನನಗೆ ಕೊಟ್ಟಿದ್ದಾರೆ ಜನ. ಇದಕ್ಕಿಂತ ಇನ್ನೇನು ಪಡಿಬೇಕು ನನ್ನ ಜೀವನದಲ್ಲಿ? ನಾನು ಎಲ್ರಿಗೂ ಸಿಗುತ್ತಾ? 140 ಕೋಟಿ ಜನ ಇದ್ದಾರೆ, ಅದರಲ್ಲಿ ಕೆಲವರಿಗೆ ಮಾತ್ರ ಜನಪ್ರತಿನಿಧಿಯಾಗಿ ಕೆಲಸ ಆಗೋದಕ್ಕೆ ಅವಕಾಶ ಸಿಗ್ತದೆ, ಎಲ್ರಿಗೂ ಸಿಗಲ್ಲ. ಹಾಗಂತ ನಾನೇ ಬಹಳ ಬುದ್ಧಿವಂತ ಅಂತಲ್ಲ, ನಾನೇ ಬಹಳ ಜಾಣ, ನಾನೇ ಸಮಾಜಕ್ಕೆಲ್ಲ ಕೊಟ್ಟಿದ್ದೀನಿ ಅಂತಲ್ಲ. ನನ್ಕಿಂತ ಬುದ್ಧಿವಂತರು ಬಹಳಷ್ಟು ಜನ ಇದ್ದಾರೆ, ನನ್ಕಿಂತ ಶ್ರಮ ವಹಿಸೋರು ಬಹಳಷ್ಟು ಜನ ಇದ್ದಾರೆ. ಆದ್ರೆ ಭಗವಂತ ಎಲ್ಲ ಹುಡುಕಿ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾನಲ್ಲ, ಆ ಭಗವಂತನಿಗೆ, ಭಗವಂತನ ಸ್ವರೂಪಗಳಾಗಿರ್ತಕ್ಕಂಥ ನಿಮಗೆ ನಾನು ಶಿರಬಾಗಿ ಸಂದರ್ಭದಲ್ಲಿ ನಮಸ್ಕಾರ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಅವಕಾಶ ಯಾರಿಗೂ ಸಿಗಲ್ಲ, ಎಲ್ಲೋ ಶ್ರೀಮಂತರಿಗೆ ಸಿಕ್ಕಿದ್ದು ಬಡವರ ಮಕ್ಕಳಿಗೆ ಸಿಗೋದು ಬಹಳ ಕಷ್ಟ, ಬಹಳ ಕಷ್ಟ. ಅದರಲ್ಲಿ ನನಗೆ ಅವಕಾಶ ಸಿಕ್ಕಿದ್ದೆ ನಾನು. ನಾನು ಚುನಾವಣೆಯಲ್ಲಿ ಸೋತಾಗ ನನ್ನ ನೋವಾಗಿದ್ದೆ ಎದಕ್ಕೂ ಅಂದ್ರೆ, ಅಯ್ಯೋ ನೀನು ಎಷ್ಟು ದಿನ ಬರುತ್ತೀಯ ಗೊತ್ತಿಲ್ಲ ಕಣಪ್ಪ, 5 ವರ್ಷ ಹೋಯ್ತಲ್ಲ ನಿನಗೆ, ನನ್ನ ತಾಲೂಕಿನ ಜನಕ್ಕೆ ಏನೇನ್ ಮಾಡ್ಬೇಕು ಅಂತ ಆಸೆ ಪಟ್ಟಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಮಾಡ್ಲಿಕ್ಕೆ ಆಗ್ತಾ ಇಲ್ವಲ್ಲ ಅಂತ ನೋವಾಗಿದೆ. ನಾನು ಚುನಾವಣೆಯಲ್ಲಿ ಸೋತೀನಿ ಅಂತ ನೋವಾಗಿದೆ. 3 ಬಾರಿ ಶಾಸಕನಾಗಿದ್ದೆ, ಕೆಲಸ ಮಾಡಿದ್ದೇನೆ ವಿಧಾನಸಭೆಯಲ್ಲಿ. ಪ್ರತಿಯೊಂದು ಕ್ಷಣನೂ ಜನಕ್ಕೋಸ್ಕರ ಮೀಸಲಿಟ್ಟು ಕೆಲಸ ಮಾಡಿದೆ, ಜನರ ಬಗ್ಗೆ ಚಿಂತನೆ ಮಾಡಿದ್ದೇನೆ. ನನ್ನ ತಾಲೂಕು ಇರಬೇಕು, ನನ್ನ ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡಬೇಕು. ನಾನು 20 ವರ್ಷದಲ್ಲಿ ನಾನು ಯಾರು ಭೇಟಿಯಾಗಿ ಹೋಗಿ ನನಗೆ ಗೊತ್ತಿಲ್ಲ, ಆದರೆ ಇಲ್ಲಿರ್ತಕ್ಕಂಥ ಮಕ್ಕಳೇನಿದ್ದಾರೆ ಮುಂದಿನ ಭವಿಷ್ಯ, ಅವ್ರನ್ನ ಪ್ರತಿ ವರ್ಷಕ್ಕೊಂದ್ಸಾರಿ ಅವ್ರ ಶಾಲೆಗೆ ಹೋಗಿ ಭೇಟಿಯಾಗಿ ಅವ್ರು ಕಲಿಸ್ತಕ್ಕಂಥ ಶಿಕ್ಷಕರನ್ನ ಭೇಟಿಯಾಗಿ ಬರ್ತಕ್ಕಂಥ ಕೆಲಸ ಮಾಡ್ತೇನೆ. ಕಾರಣ ಏನಂದ್ರೆ ಮುಂದಿನ ಭವಿಷ್ಯ ಅದನ್ನು ಬೆಳೆಸ್ತಾರೆ, ಅದು ಪ್ರೋತ್ಸಾಹ ಮಾಡಬೇಕು. ಅವರಿಗೆ ಬೇಕಾಗಿರ್ತಕ್ಕಂಥ ಅವಕಾಶಗಳನ್ನ ತಾಲೂಕಿನಲ್ಲಿ ನಿರ್ಮಾಣ ಮಾಡಬೇಕು. ನನಗೆ ಹೇಳಿ, ನಿಮ್ಮೂರು ಬ್ಯಾಡಗಿನಲ್ಲಿ ನಿಂತ್ಕೊಂಡ್ರೆ 12 ತಿಂಗಳು ನೀರು ಕಾಣುತ್ತೆ, ಕಾಣುತ್ತೆ ಇಲ್ವೋ? ಇವತ್ತಿನವರೆಗೆ ಯಾವ ಉದ್ಯೋಗ ಸೃಷ್ಟಿ ಆಗಬೇಕು ಇನ್ನೂ ಆಗಿಲ್ಲ. ಬಹಳಷ್ಟು ಜನಕ್ಕೆ ಹೇಳಿದ್ದೆ, ಏನ್ರಿ ಏನ್ ಮಾಡಿದ್ರೆ ಏನು ಉದ್ಯೋಗ ಸೃಷ್ಟಿ ಮಾಡೋಣ? ದೇಶ ನಡ್ಸಕ್ಕೆ ಒಬ್ಬ ನಾಯಕ ಹೇಗೆ ಬೇಕು, ಮನೆ ನಡ್ಸಕ್ಕೂ ಒಬ್ಬ ಮಾಲೀಕ ಬೇಕು, ಹೌದಲ್ಲ? ಮನೆ ನಡೆಸೋ ಮನೆ ಯಜಮಾನ ಸರಿಯಾಗಿದ್ರೆ ಆ ಮನೆ ಸಂಸಾರ ಚೆನ್ನಾಗಿರುತ್ತೆ ಅಲ್ವಾ? ಹಂಗೆ ಯಾಕೆ ಸಂಸಾರ ಚೆನ್ನಾಗಿರುತ್ತೆ ಅಂದ್ರೆ ಆ ಕುಟುಂಬವನ್ನ ಸದಾ ಒಳ್ಳೇದು ಮಾಡಬೇಕು ಅಂತೇಳಿ ಕಷ್ಟಪಟ್ಟು ಚಿಂತನೆ ಮಾಡ್ತಕ್ಕಂಥ ವ್ಯಕ್ತಿ ಆ ಕುಟುಂಬದ ನಾಯಕತ್ವವನ್ನು ವಹಿಸಿಕೊಂಡಿರ್ತಾನೆ. ಅದೇ ರೀತಿ ನನ್ನ ತಾಲೂಕಿನ ಜನರಿಗೆ ಸದಾ ಒಳ್ಳೇದು ಮಾಡಬೇಕು ಅಂತ ಬಯಸುವಂತ ವ್ಯಕ್ತಿ ಯಾರು ಅಂದ್ರೆ ಅದು ಎ.ಎಸ್. ಪಾಟೀಲ್ ನಡಹಳ್ಳಿ ಅನ್ನೋದನ್ನ ನೀವು ಯಾರು ಕೂಡ ಮರಿಬೇಡಿ.
ನನಗೆ ಅಧಿಕಾರದ ಹುಚ್ಚಿಲ್ಲ, ಆಸೆ ಇಲ್ಲ, ಖಂಡಿತ ಇಲ್ಲ. 3 ಸಾರಿ MLA ಆಗಿದ್ದೀನಿ, ಮತ್ತೆ MLA ಮಾಡಬೇಕಾದ ಕೆಲಸ ಬಾಕಿ ಬಹಳಷ್ಟಿದೆ. ಉದ್ಯೋಗ ಸೃಷ್ಟಿ ಆಗ್ತದೆ. ನಮ್ಮ ರೈತನ ಹೊಲದಲ್ಲಿ ಏನ್ ನಮ್ಮ ರೈತ ಇವತ್ತೇನು ಬೆಳೀತಾನೆ, 3 ಪಟ್ಟು 4 ಪಟ್ಟು ಅದನ್ನು ವ್ಯಾಲ್ಯೂಯೇಷನ್ ಮಾಡ್ತಕ್ಕಂಥ ವ್ಯವಸ್ಥೆಗಳು ಬರಬೇಕು. ತಂತ್ರಜ್ಞಾನ ಬಹಳ ಮುಂದುವರೆದಿದೆ, ಅದನ್ನು ಬಳಸುವಂತ ವ್ಯವಸ್ಥೆ ಆಗಿಲ್ಲ. ನಮ್ಮ ರೈತರಿಗೆ ಸುಮ್ಮನೆ ನಾವು ಭಾಷಣ ಮಾಡುವುದು ಸಾಕಾಗಿಲ್ಲ. ಈ ಸೋತ ಮೇಲೆ ನನಗೆ ನಮ್ಮವ್ರು ಯಾರು ಹೊರಗಿನವ್ರು ಯಾರು ಅಂತ ನನಗೂ ಕೂಡ ಬುದ್ಧಿ ಬಂದಿದೆ. ಯಾಕಂದ್ರೆ ಅಧಿಕಾರ ಇದೆ, ಬಹಳ ಮಂದಿ ಬಂದು ಕೆಲಸ ಮಾಡಿಸ್ಕೊಂಡು ಹೋಗೋರು. ಆದ್ರೆ ಸೋತ ಮೇಲೆ ನನ್ನ ಜೊತೆಗೆ ಯಾರು ನಿಂತಿದ್ದಾರೆ ಅಂತಕ್ಕಂಥ ನನ್ಗೆ ಗೊತ್ತಿದೆ. ನನ್ನ ಮುಂದಿನ ರಾಜಕೀಯ ಜೀವನ ಯಾತಕ್ಕೆ ಅಂದ್ರೆ, ನನ್ನ ಜೊತೆಗೆ ಬಲಗೈ ಬಂಟರಾಗಿ ನಿಂತಿರ್ತಕ್ಕಂಥ ನನ್ನ ಕಾರ್ಯಕರ್ತರನ್ನ ಹೆಚ್ಚು ಶಕ್ತಿಯುತವಾಗಿ ಬೆಳೆಸ್ತಕ್ಕಂಥ ಕೆಲಸ ನಾನು ಮಾಡಬೇಕು. ಅದಕ್ಕೋಸ್ಕರ ಮುಂದಿನ ಚುನಾವಣೆಯಲ್ಲಿ ನಾನು ಜೊತೆಯಲ್ಲಿ ನಮ್ಮ ಚಂದ್ರಶೇಖರ್ ಗಂಗನಗೌಡರು 45 ವರ್ಷ ಆಯ್ತು ಅಲ್ವಾ, 45ನೇ ಹುಟ್ಟುಹಬ್ಬ. ಅವರು ನನಗೆ ಒಂದು ವರ್ಷದ ಹಿಂದೆನೆ ಒಂದು ಹುಟ್ಟುಹಬ್ಬ ಮಾಡ್ಕೊಂಡಾಗ ನನಗೆ ಕರೆದಿದ್ರು. ಅವತ್ತು ಮುದ್ದೆ ನಾನು ಬರೋಕ್ಕಾಗಿರಲಿಲ್ಲ. ಅವತ್ತು ರಾತ್ರಿ 10 ಗಂಟೆ ಬಂದಿದ್ದೆ. ಚುನಾವಣೆ ವರ್ಷ ಅಂತ ಕಾಣ್ತದೆ, ಬರೋಕ್ಕಾಗಿರಲಿಲ್ಲ. ಈ ಸಾರಿ ಎಲ್ಲ ಹಿರಿಯರು ಸೇರಿ ಅವ್ರು ಹೇಳಿದ್ರೆ ಕೆಂಚಪ್ಪಣ್ಣ ಗುರು ಶಿಷ್ಯರು ಅಂತ ಹೇಳಿ, ಖಂಡಿತ ನನ್ನ ಶಿಷ್ಯರೇ ಅವರು. ಹೀಗಾಗಿ ಅವ್ರಿಗೆ ಒಳ್ಳೆ ಸಂಸ್ಕಾರ ಇದೆ, ದೊಡ್ಡ ದೊಡ್ಡ ಸವಾಸ ಇದೆ. ಭಾಳ ಜನ ಫೋನ್ ಮಾಡಿರ್ತಾರೆ, ಮಂತ್ರಿಗಳ ಹತ್ರ, MPಗಳ ಹತ್ರ ಒಳ್ಳೆ ಸಂಪರ್ಕ, ಬೇರೆ ಬೇರೆ ರಾಜ್ಯದಲ್ಲಿರ್ತಕ್ಕಂಥ ನಾಯಕರುಗಳ ಜೊತೆ ಕೂಡ ಒಳ್ಳೆ ಸಂಪರ್ಕ ಇರ್ತಕ್ಕಂಥ ವ್ಯಕ್ತಿತ್ವ ಗಂಗನಗೌಡರದಿದೆ. ದೇವರು ಅವ್ರಿಗೆ ಒಳ್ಳೇದು ಮಾಡಲಿ. ಅವ್ರಿಗೆ 2 ಮಕ್ಕಳು ಅಂತ ಕೇಳಿದೆ. ಅವ್ರ ಕುಟುಂಬಕ್ಕೆ, ಅವ್ರಿಗೆ ಭಗವಂತ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಇನ್ನೂ ಹೆಚ್ಚು ಹೆಚ್ಚು ಕೆಲಸಗಳು ಮಾಡ್ತಕ್ಕಂಥ ಅವಕಾಶ ಸಿಗಲಿ. ಅವರ ಒಂದು ಸ್ನೇಹಿತರ ಬಳಗ ಎಲ್ಲರೂ ಅವ್ರನ್ನ ಒಳ್ಳೆ ಜಾಗ ಕರ್ಕೊಂಡು ಹೋಗ್ಬೇಕು, ಅರ್ಥ ಆಯ್ತಾ? ಯಾಕಂದ್ರೆ ಒಂದೊಂದು ಸಾರಿ ಸ್ನೇಹಿತರು ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ತಿಳ್ಕೊಳ್ಳಿ, ನಾನು ಹೇಳ್ತೇನೆ, ಅವ್ರನ್ನ ಒಳ್ಳೆ ಜಾಗ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡಿ ಊರಿಗೆ 4 ಜನ ಬಡವರಿಗೆ ಸಹಾಯ ಆಗ್ತಕ್ಕಂಥ ಕೆಲಸ ಆಗಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ.